ಲಕ್ಷ್ಮೀ ಎರಡು ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಟೇಲರ್ದ ಲೊಕೇಶನ ಮತ್ತು ಅದು ಎಷ್ಟು ಇಂಚ್ ಐತಿ, ಅದ್ರ ಮಾಡಲ, ಫೈನಲ್ ರೇಟ, ಪೇಪರ್ಸ್ ಅದಾವಿಲ್ಲೋ, ಟೇಲರ್ ಕಂಡೀಷನ್ ಐತಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಏಜೆಂಟ್ರ ಮೊಬೈಲ್ ನಂಬರ್ ಏನೈತಿ, ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆಮೇಲೆ ಫೇಸ್ಬುಕ್ ಪೇಜಿಗೆ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಯಾಕಪ್ಪ ಅಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ನೋಡ್ತಾ ನೋಡ್ತಾ ಇಷ್ಟ ಆದ್ರೆ ಲೈಕ್, ಶೇರ, ಕಮೆಂಟ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಲಕ್ಷ್ಮೀ ಎರಡು ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಹೊಸದೈತಿ, ಮಾಡಲ ಏನಂಬುದು ಹೇಳಿಲ್ಲ ಅವರ. ಎಂಟು ಇಂಚ ಚೆಸ್ ಬರ್ತೈತಿ ಮತ್ತು ಪೇಪರ್ ಓಕೆದಾವ ಅಂತ ಹೇಳ್ಯಾರ. ಟೇಲರ್ ಕಂಡೀಷನ್ ಐತಿ, ಟಯರ್ ಕಂಡೀಷನ್ ಐತಿ. ಗೆಳೆಯರದು ಲೊಕೇಶನ್ ಜಳಕಿ ಅಂತ ಹೇಳ್ಯಾರ, ಮತ್ತು ಬಿಜಾಪುರ ಸೈಡ್ ಜಳಕಿ. ತಗೊಳ್ಳೋರು ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಟ್ಯಾಕ್ಟ್ರು ಮತ್ತು ಟೇಲರ್ಗಳನ್ನು ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮ್ಮ ಹಳೆಯ ಟ್ಯಾಕ್ಟ್ರುಗಳ ಟೇಲರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಮತ್ತು ಫೇಸ್ಬುಕ್ ಪೇಜಲ್ಲಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದು ಲಕ್ಷ್ಮೀ ಎರಡು ಟೇಲರ್ದ ಫೈನಲ್ ರೇಟ್ ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ಯಾರ. ಫಿಕ್ಸ್ ರೇಟೆಲ್ಲ ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತು ಅಂದ್ರೆ ಎರಡು ಗಾಡಿ ಟೇಲರ ಖರೀದಿ ಮಾಡ್ಕೋಬೋದು. ಟೇಲರು ಒಳ್ಳೆ ಕಂಡೀಷನ್ ಐತಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ.